ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ಕಾರ್ ಕಡೆ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ನಾನು ಅರೆಯೂರು ವೈದ್ಯನಾಥೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ತುಮಕೂರು ಬಸ್ ಸ್ಟಾಪಲ್ಲಿ ನೀವು ಹನ್ನೆರಡನೇ ಪ್ಲಾಟ್ಫಾರಮಲ್ಲಿ ಅರಿಯೂರು ಬಸ್ ಹತ್ತಿದ್ರೆ ಎಲ್ಲ ಬಸ್ಗಳು ದೇವಸ್ಥಾನದ ಹತ್ರನೇ ಬಂದು ಇಳಿಸ ಇಳಿ ಇಳಿಸುತ್ತೆ. ಸೊ that ನೋಡಿ, ಫೈನಲಿ ನಾವು ದೇವಸ್ಥಾನಕ್ಕೆ ಬಂದಾಯಿತು. ದೇವಸ್ಥಾನದ ಹತ್ರ ನೋಡಿ ಎಷ್ಟು ಕ್ರೌಡ್ ಇದೆ. ಕಡೆ ಕಾರ್ತಿಕ ಅಂದ್ಬಿಟ್ಟು ಇಲ್ಲಿ ವೆಹಿಕಲ್ಸ್ ನೋಡ್ಸಿದ್ರೆ ನಿಮ್ಗೆ ಗೊತ್ತಾಗಿದೆ ಫ್ರೆಂಡ್ಸ್. ಪೂಜೆಗೆ ಏನು ಬೇಕೋ ಎಲ್ಲ ಸಾಮಾನು ಇಲ್ಲೇ ಸಿಗ್ತವೆ. ಮನೆಯಿಂದ ತರಬೇಕು ಅಂತ ಏನಿಲ್ಲ. ಮನೆಯಿಂದ ತರೋರು ತರ್ತಾರೆ, ಬಂದು ಇಲ್ಲಿ ತಗೊಳ್ಳೋರು ತಗೊಳ್ತಾರೆ ಫ್ರೆಂಡ್ಸ್. ನಿಮ್ಗೆ ಎನಿ ಟೈಮ್ ಈ ಅಂಗಡಿಗಳೆಲ್ಲ ಓಪನ್ ಇರುತ್ತೆ. ಬನ್ನಿ ದೇವಸ್ಥಾನದ ಒಳಗಡೆ ಹೋಗೋಣ ಫ್ರೆಂಡ್ಸ್. ಎಂಟ್ರೆನ್ಸ್ಗೆ ಗಣೇಶನ ವಿಗ್ರಹ ಇರೋದ್ರಿಂದ ಗಣೇಶನಿಗೆ ಎಲ್ಲ ನಮಸ್ಕಾರ ಮಾಡಿ ನೆಕ್ಸ್ಟು ವೈದ್ಯನಾಥೇಶ್ವರನ ದರ್ಶನ ಮಾಡೋಕ್ಕೆ ಒಳಗಡೆ ಹೋಗಿ ಹೋಗ್ತಾರೆ. ಬನ್ನಿ ನಾವು ಹೋಗೋಣ, ಒಳಗಡೆ ದರ್ಶನ ಮಾಡೋಣ. ಬನ್ನಿ ಬನ್ನಿ ಒಳಗಡೆ ಹೋಗೋಣ, ದರ್ಶನ ಮಾಡೋಣ ಫ್ರೆಂಡ್ಸ್. ತುಂಬ ಜನ ಇದ್ದರು ಕಡೆ ಕಾರ್ತಿಕ ಅಂದ್ಬಿಟ್ಟು. ಬಸ್ ಅಂತೂ ಫುಲ್ ರಶ್ ಇತ್ತು ಫ್ರೆಂಡ್ಸ್. ನೋಡಿ ಬನ್ನಿ, ಈಗ ಒಳಗಡೆ ಬಂದ್ವಿ ಫೈನಲಾಗಿ. ಒಳಗಡೆ ಬಂದು ಇದೇ ವೈದ್ಯನಾಥೇಶ್ವರ ಇರೋ ದೇವಸ್ಥಾನ ಫ್ರೆಂಡ್ಸ್, ಗರ್ಭಗುಡಿಯ ದೇವಸ್ಥಾನ ಇಲ್ಲೇ ದೇ ಇದು. ಇಲ್ಲಿ ಎಡಭಾಗದಲ್ಲಿ ಉತ್ಸವ ಮೂರ್ತಿ ಇಟ್ಟಿದ್ದಾರೆ ಫ್ರೆಂಡ್ಸ್ ವೈದ್ಯನಾಥೇಶ್ವರಂದು. ಒಳಗಡೆ ಪೂಜೆ ಮಾಡಲ್ಲ, ಕಾಯಿ ಹೊಡೆಯಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಜ ಬಂದಿರೋ ಭಕ್ತಾದಿಗಳನ್ನೆಲ್ಲ ಈ ಉತ್ಸವ ಮೂರ್ತಿಗೆ ಪೂಜೆ ಮಾಡಿಸ್ತಾರೆ. ಆನಂತರ ಹೋಗಿ ಒಳಗಡೆ ದರ್ಶನ ಮಾಡ್ತಾರೆ ಫ್ರೆಂಡ್ಸ್. ನೋಡಿ ಎಷ್ಟು ಇಲ್ಲೂ ಅಷ್ಟೇ ಪೂಜೆ ಮಾಡ್ಸೋಕ್ಕೆ ಒಬ್ಬರ ಮೇಲೊಬ್ಬರು ಅಂತ ತಳ್ಳಾಡ್ಕೊಂಡು ನಿಂತಿದ್ರು, ಜನ ತುಂಬ ಇದ್ದರು. ದರ್ಶನ ಮಾಡ್ತಾ ಇದ್ದೀವಿ ನೋಡಿ. ತುಂಬ ಚೆನ್ನಾಗಿ ಅಲಂಕಾರನೂ ಮಾಡಿದ್ದಾರೆ ಹೂವಿನಿಂದ, ನೋಡ್ತಾ ಇದ್ದೀರಾ ನೋಡಿ ಎಷ್ಟು ಜನ ಇದ್ದಾರೆ. ಇವತ್ತಂತೂ ತುಂಬ ರಶ್ ಇತ್ತು ನೋಡಿ. ಇಲ್ಲಿ ಟಿಕೆಟ್ ಕೌಂಟ್ರ್ ಇದೆ. ಇಲ್ಲಿ ಒಬ್ಬರಿಗೆ ಇಪ್ಪತ್ತು ರೂಪಾಯಿ ಅಂತ ಟಿಕೆಟ್ ಕೊಡ್ತಾರೆ ಫ್ರೆಂಡ್ಸ್. ಸೊ that ಸ್ನಾನ ಮಾಡೋದಕ್ಕೆ ಇಲ್ಲಿ ತೀರ್ಥ ಸ್ನಾನ ಇರುತ್ತೆ. ನಿಮ್ಗೆ ಯಾವುದೇ ಸಮಸ್ಯೆಗಳಿದ್ದರೂ ಅದು ಸಮಸ್ಯೆ ಇಲ್ಲಿ ಮೂರು ವಾರ ಅಥವಾ ಐದು ವಾರ ಸ್ನಾನ ಮಾಡಿದ್ರೆ ಆ ಸಮಸ್ಯೆಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ ಫ್ರೆಂಡ್ಸ್. ಬರೀ ನಂಬಿಕೆ ಅಲ್ಲ, ಅದು ನಿದರ್ಶನವೂ ಇದೆ ಫ್ರೆಂಡ್ಸ್. ಇಲ್ಲಿ ನಾನು ಕೆಲವೊಬ್ಬರನ್ನ ಮಾತಾಡಿಸಿದಾಗ ಅವ್ರು ಹೇಳಿದ್ದು ಹಾಗೆ ಫ್ರೆಂಡ್ಸ್, ಇಲ್ಲಿ ಯಾವುದೇ ಸಮಸ್ಯೆಗೆ ನೀರು ಹಾಕ್ಸ್ಕೊಂಡ್ರೂ ಕೂಡ ಆ ಸಮಸ್ಯೆ ತುಂಬ ಬೇಗ ಪರಿಹಾರ ಆಗುತ್ತೆ ಅಂತಲೇ ಹೇಳಿದ್ರು ಭಕ್ತಾದಿಗಳು. ನೋಡಿ ಇಲ್ಲಿ ನೀರು ಹಾಕ್ಸ್ತಾ ನೀರು ಹಾಕ್ಸ್ಕೊತಾ ಇರ್ತಾರೆ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ನೀರು ಹಾಕ್ಸ್ಕೊಳ್ಳೋರ ಸಂಖ್ಯೆ ಜಾಸ್ತಿ ಇರುತ್ತಂತೆ ಫ್ರೆಂಡ್ಸ್. ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ನೀರು ಹಾಕ್ಸ್ಕೊಂಡ್ರೆ ಇಲ್ಲಿ ಬಂದು ತುಂಬ ಒಳ್ಳೆಯದಾಗುತ್ತೆ ಅಂತ ಜನರ ನಂಬಿಕೆ ಮತ್ತು ಅದೇ ನಿದರ್ಶನ ಕೂಡ ಇದೆ ಫ್ರೆಂಡ್ಸ್.
ಯಾವುದೇ ಕಾಯಿಲೆ ಇರ್ಬೋದು, ಇಲ್ಲ ಮಕ್ಕಳಾಗದೇ ಇರ್ಬೋದು, ಇಂಥ ಎಂಥ ಸಮಸ್ಯೆ ಇದ್ದರೂ ನೀರು ಹಾಕ್ಬೋದು ಅಂತ ಹೇಳಿದ್ರು. ನೋಡಿ, ಕಾರ್ತಿಕ ಮಾಸ ಆಗಿರೋದ್ರಿಂದ ದೀಪಾರಾಧನೆ ಮಾಡ್ತಿದ್ರು ಭಕ್ತಾದಿಗಳೆಲ್ಲ. ಆ ದೀಪಗಳನ್ನ ನೋಡೋಕ್ಕೆ ತುಂಬ ಖುಷಿ ಆಗ್ತಿತ್ತು ಫ್ರೆಂಡ್. ತುಂಬ ತುಂಬ ದೀಪಗಳನ್ನ ಹಚ್ಚುತ್ತಾಯಿದ್ರು ಭಕ್ತಾದಿಗಳೆಲ್ಲ. ಕಡೆ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ನೋಡ್ತಾ ಇರ್ಬೋದು ನೀವು ದೀಪಗಳನ್ನ. ನೋಡಿ, ಈ ಪ್ರಾಂಗಣದಲ್ಲೂ ಸಹ ದೀಪಾರಾಧನೆ ನಡೀತಾ ಇತ್ತು. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ದೀಪಗಳೆಲ್ಲ. ತುಂಬ ಖುಷಿ ಆಗ್ತಾ ಇತ್ತು ಫ್ರೆಂಡ್ಸ್ ನೋಡೋದಕ್ಕೆ. ಇದನ್ನೆಲ್ಲ ನೋಡಿ ನಮಗೆ ನಮ್ಮ ಜನ್ಮ ಸಾರ್ಥಕ ಅನಿಸುತ್ತೆ. ನೋಡಿ, ಇವಾಗ ಗರಡ ಗರುಡಗಂಬ ಅಂತಾರೆ, ಅದನ್ನು ದರ್ಶನ ಮಾಡ್ತಾ ಇದ್ದೀರಾ. ಬನ್ನಿ ಈಗ ಒಳಗಡೆ ಹೋಗೋಣ, ಗರ್ಭಗುಡಿ ಸ್ವಾಮಿನ ದರ್ಶನ ಮಾಡೋಣ, ವೈದ್ಯನಾಥೇಶ್ವರ ಸ್ವಾಮಿನ ದರ್ಶನ ಮಾಡೋಣ ಬನ್ನಿ ಫ್ರೆಂಡ್ಸ್. ಇದು ನೆಲೆ ದೇವರು ಫ್ರೆಂಡ್ಸ್. ಇದು ಗರ್ಭಗುಡಿಯಲ್ಲಿ ರಾರಾಜಿಸ್ತಾ ಇರುತ್ತೆ ನೋಡಿ ಫ್ರೆಂಡ್ಸ್. ದರ್ಶನ ಮಾಡ್ತಾ ಇದ್ದೀರಲ್ವ ವೈದ್ಯನಾಥೇಶ್ವರನ್ನ, ದಯವಿಟ್ಟು ಬೇಡ್ಕೊಳ್ಳಿ. ನಿಮ್ದು ಯಾವುದೇ ಅನಾರೋಗ್ಯ ಸಮಸ್ಯೆ ಇದ್ದರೂ ಬೇಗ ಗುಣ ಆಗಿ ಒಳ್ಳೆ ಆರೋಗ್ಯ ಸಿಗಲಿ ಅಂತ ನೀವು ಬೇಡ್ಕೊಳ್ಳಿ ಫ್ರೆಂಡ್ಸ್, ಒಳ್ಳೆಯದಾಗುತ್ತೆ. ಅಷ್ಟೇ ಅಲ್ಲ ಫ್ರೆಂಡ್ಸ್, ಇಲ್ಲಿ ನಿತ್ಯ ದಾಸೋಹ ಕೂಡ ಇದೆ, ಅನ್ನ ದಾಸೋಹ. ಊಟ ಬಂದಾದ ಭಕ್ತಾದಿಗಳಿಗೆ ಡೈಲಿ ಊಟ ಇರುತ್ತೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ವ, ಊಟಕ್ಕಂತೂ ಸರ್ತಿ ಸಾಲು ಥರ ನಿಂತಿದ್ರು. ಟೇಬಲ್ ಊಟ ವ್ಯವಸ್ಥೆ ಮಾಡಿದ್ದಾರೆ. ಊಟ ಅಂತೂ ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಪಾಯಸ, ಅನ್ನ, ಸಾಂಬಾರು, ಹೆಸರುಬೇಳೆ, ಒಬ್ಬಟ್ಟು, ಈ ಥರ ದಿನ ಒಂದೊಂದು ವೆರೈಟಿ ಊಟ ಇರುತ್ತೆ ಅಂತ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ಜನ ಊಟ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು. ಊಟ ಮುಗಿಸ್ಕೊಂಡು ಕಣ್ ತುಂಬ ದೇವ್ರನ್ನ ದರ್ಶನ ಮಾಡಿಕೊಂಡು ಹೊಟ್ಟೆ ತುಂಬ ಊಟ ಮಾಡಿಕೊಂಡು ನೆಮ್ಮದಿಯಾಗಿ ಸ್ವಲ್ಪ ಹೊತ್ತು ಒಂದು ಕೂತ್ಕೊಂಡಿದ್ದು ಮನೆಗೆ ಬರೋದು ಎಷ್ಟು ಚೆನ್ನಾಗಿರುತ್ತಲ್ವ ಫ್ರೆಂಡ್ಸ್. ಗೌರ್ಮೆಂಟ್ ಬಸ್ಗಳು ಕೂಡ ಅವೈಲಬಲ್ ಇದೆ ಫ್ರೆಂಡ್ಸ್. ಇದು ಗಂಟೆಗೊಂದು ಗೌರ್ಮೆಂಟ್ ಬಸ್ ತುಮಕೂರಿಂದ ಬರುತ್ತೆ. ಊಟ ಮಾಡಿಕೊಂಡು ನೋಡಿ ಫ್ರೆಂಡ್ಸ್, ಮತ್ತೆ ನಾನು ದೇವಸ್ಥಾನದೊಳಗಡೆ ಬಂದೆ. ದೇವಸ್ಥಾನದೊಳಗಡೆ ಬಂದು ಮತ್ತೊಂದು ಸಾರಿ ದರ್ಶನ ಮಾಡಿ ಸಮಾಧಾನ ಆಗಿರಲಿಲ್ಲ ಅಂತ ಮತ್ತೆ ದರ್ಶನ ಮಾಡೋಕ್ಕೆ ಬಂದೆ. ದರ್ಶನ ಮಾಡಿ ಇಲ್ಲೊಬ್ಬರು ಭಕ್ತಾದಿಗಳನ್ನ ಒಂದಿಬ್ಬರು ಮೂರು ಜನ ಮಾತಾಡ್ಸಿದ್ದೀನಿ ನೋಡಿ. ಆ ಪ್ರಾಂಗಣ ನೋಡಿ, ಆ ಗೋಪುರ ನೋಡಿ ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ. ದೇವಸ್ಥಾನ ಅಂತೂ ತುಂಬ ಅಗಲವಾಗಿದೆ ಫ್ರೆಂಡ್ಸ್, ತುಂಬ ದೊಡ್ಡದಾಗಿದೆ. ಪ್ರದಕ್ಷಿಣೆ ಹಾಕೋಕ್ಕೆ ಎಲ್ಲ ತುಂಬ ಚೆನ್ನಾಗಿದೆ. ಇಲ್ಲಿ ಎಷ್ಟು ಜನ ಬಂದರು ನೋಡಿ, ಇವರೇ ಮಾತಾಡ್ತಿದ್ದೀನಿ ನೋಡಿ.
ಬರ್ತೀರಾ ಇಲ್ಲಿ? ಹೇಳಿ.
ನಾವು ಆಗಲೇ ಸುಮಾರು ವರ್ಷದಿಂದ ಬರ್ತಾ ಇದ್ದೀವಿ.
ಹಾಂ, ಒಳ್ಳೇದಾಗಿದೆಯಾ?
ಕಡೆ ನೀರು ಹಾಕಿಸ್ಕೊಂಡು
ಹಾಂ.
ಪೂಜೆ ಅಭಿಷೇಕ ಎಲ್ಲ ಮಾಡಿ.
ಹೋಗ್ತಾ ಇದ್ದೀನಿ. ಒಳ್ಳೇದಾಗ್ತಾ ಇದೆ ಒಟ್ನಲ್ಲಿ.
ಹಾಂ.
ಏನಾದ್ರೂ ಸಮಸ್ಯೆ ಇದ್ರೆ ಹರ್ಸ್ಕೊಂಡು ಬಂದ್ರೆ ಇದಾಗತ್ತೆ.
ಹ್ಞೂ. ಹರಕೆ.
ಹ್ಮ್
ಇಲ್ಲಿ ನೀರು ಹಾಕ್ತಾರಲ್ಲ, ಏನಕ್ಕೆ ಅದು? ಯಾವ ಪರ್ಪಸ್ಸಿಗೆ ನೀರು ಹಾಕ್ಸ್ಕೊಳ್ಳೋದು?
ಹಾ.
ನೀರು ಹಾಕಿಸ್ಕೊಳ್ತಾರಲ್ಲ, ಯಾವ ಸಮಸ್ಯೆಗೆ ನೀರು ಹಾಕೋದು ಅದಕ್ಕೆ?
ಎಲ್ಲಾ ಸಮಸ್ಯೆಗೂ ಆಗ್ತದೆ.
ಹ್ಞೂ.
ಏನಾದ್ರೂ ಮನೆ ಕಡೆ ತೊಂದ್ರೆ ಇದ್ರೆ, ಇಲ್ಲ ಕಾಯಿಲೆ ಇದ್ರೆ, ಏನಕ್ ಬೇಕಾದ್ರೂ ಆಗ್ತದೆ.
ಕಾಯಿಲೆ, ಹೆಲ್ತ್ ಸಮಸ್ಯೆ, ಹೆಲ್ತ್ ಸಮಸ್ಯೆ ಇದ್ದರೆ.
ಹ್ಮ್, ಹೆಲ್ತ್ ಸಮಸ್ಯೆ ಏನಕ್ ಬೇಕಾದ್ರೂ ಆಗ್ತದೆ.
ಓಕೆ. ಒಳ್ಳೇದಾಗುತ್ತೆ.
ಒಳ್ಳೇದಾಗಿದೆ ಎಲ್ಲಾರ್ಗು. ಜನ ನೋಡಿದ್ರೆ ಗೊತ್ತಾಗ್ತದೆ.
ಹಾಂ, ತುಂಬ ರಶ್ ಇದೆ.
ತುಂಬಾ ರಶ್ ಇದೆ. ಸೋಮವಾರ ಜಾಸ್ತಿ ಜನ ಇರುತ್ತೆ.
ಹಾಂ.
ಮಾಮೂಲಿ ಟೈಮಲ್ಲಿ ಸುಮಾರಾಗಿರ್ತಾರೆ.
ಹಾಂ.
ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಕಾಯಿಲೆಗಳೆಲ್ಲ ವಾಸಿ ಆಗ್ತವೆ ಅಂತ ಹೇಳ್ತೀರಾ, ನಿಮ್ಮ ಅನುಭವ.
ಹ್ಮ್.
ಓಕೆ.
ಎಲ್ಲ ಕಮ್ಮಿ ಆಗಿದೆ ಅಂತ ಹೇಳ್ತಾರೆ.
ಹಾಂ, ಓಕೆ ಆಂಟಿ, thank you.
ನೋಡಿದ್ರಲ್ಲ ಫ್ರೆಂಡ್ಸ್, ವೈದ್ಯನಾಥೇಶ್ವರ ಸ್ವಾಮಿನ ಕಣ್ತುಂಬ ದರ್ಶನ ಮಾಡಿದ್ದೀರಾ. ನಿಮಗೂ ಒಳ್ಳೆ ಆರೋಗ್ಯ ಸಿಗಲಿ, ಆಯಸ್ಸು ಸಿಗಲಿ, ಎಲ್ಲ ಒಳ್ಳೆಯದಾಗಲಿ ನಿಮಗೆ ದರ್ಶನ ಮಾಡಿದವ್ರಿಗೆ. ಈ ವಿಡಿಯೋ ನೋಡ್ತಾ ಇರೋರಿಗೆಲ್ಲ ಒಳ್ಳೆ ಅನಾರೋಗ್ಯ ದೂರ ಆಗಲಿ, ಒಳ್ಳೆ ಆರೋಗ್ಯ ಸಿಗಲಿ, ಯಶಸ್ಸು ಸಿಗಲಿ ಅಂತ ಕೇಳ್ಕೊಳ್ತಾ, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ friends. Thank you for watching. Bye bye.